ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ ರೀ. ಬರೀ ಇವತ್ತಿನ ವ್ಲಾಗ್ ಈಗ ಶುರು ಮಾಡ್ಕೊಳಕತ್ತೀನಿ. ಇವೆಲ್ಲ ಹೊಸ ಹೊಸ ಕಲೆಕ್ಷನ್ ನೋಡಿರಿ. ಯಾವುದೆಲ್ಲ ಇಷ್ಟ ಆದ್ರೆ ನಿಮ್ಗೆ ಸ್ಕ್ರೀನ್ಶಾಟ್ ತೆಗೆದು ನನಗೆ ವಾಟ್ಸಪ್ ಮಾಡಿರಿ. ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ. ಕಾಲ್ ಆದರೂ ಮಾಡಿರಿ, ಮೆಸೇಜ್ ಆದರೂ ಮಾಡಿರಿ, ನಾನೇ ರಿಪ್ಲೈ ಮಾಡ್ತೀನಿ. ಹೊಸ ಹೊಸ ಸ್ಟಾಕ್ಸ್ ಐತೆ, ಸಕ್ಕತ್ ಕ್ವಾಲಿಟಿ ಇದಾವು. ಕಾಂಟ್ಯಾಕ್ಟ್ ಮಾಡಿರಿ ಹೆಚ್ಚಿನ ಮಾಹಿತಿಗಾಗಿ. ಬರೀ ವ್ಲಾಗ್ನ ಶುರು ಮಾಡ್ಕೊಳ್ಳೋಣ ಅಂತ.
ಇವು ನಿನ್ನೆ ಉಂಡೆ ಕಟ್ಬೇಕಂತ ಹುರಿದಿದ್ದು. ನಿನ್ನೆ ಸಂಜೆ ಅಮ್ಮರ ಮನೆಗೆ ಹೋದ್ನಲ್ರ, ಆಗಲಿಲ್ಲ. ಇವತ್ತು ಮಾಡ್ಬೇಕು, ಉಂಡೆ ಕಟ್ಬೇಕು. ಈಗ ನಿನ್ನೆ ದೋಸೆಗೆ ಹಿಟ್ಟು ರುಬ್ಬಿಟ್ಟಿನಲ್ರಿ, ಅದಕ್ಕೆ ಆಲೂಗಡ್ಡೆ ತಂದಿದ್ರು ಯಜಮಾನ್ರು, ಅವನ್ನ ಕುದಿಯಕ್ಕೆ ಹಾಕೀನಿ. ಕುದ್ದವ್ರಿ, ಸೀಟಿ ಆಫ್ ಮಾಡೀನಿ ಈಗ ಮೂರು ಸೀಟಿಗೆ. ನೋಡ್ರಿ ದೋಸೆ ಹಿಟ್ಟು ಚಲೋತ್ನೆ ಹುಳಿ ಬಂದೈತಿ. ಎಷ್ಟು ಇದ್ದಿದ್ದು ಎಷ್ಟು ಭಾಳ ಆಗೈತೆ ನೋಡ್ರಿ ಕ್ವಾಂಟಿಟಿ. ಇದಕ್ಕೆ ಉಪ್ಪು ಅದನ್ನೆಲ್ಲ ಹಾಕಿ ಅದನ್ನ ಹದ ರೆಡಿ ಮಾಡಿ ದೋಸೆಗೆ.
ಮಮ್ಮಿ, ಕಸ ಹಾಕಣ.
ಬೇಡಕಂದ ಹಾಕಿ ಬಂದೈತಲ್ಲ,
ಅಲ್ಲ, ಬ್ಲೂ ಕಲರ್.
ಹಾಕ್ ಬರೋದು ಹಾಕ್ ಬ್ರೋ.
ನೀನು ಬಾ.
ನಾ ಇದಕ್ಕೆ ಬರ್ಲಿ ಮಾಡೋದ್ ಬಿಟ್ಟೆ ಹೋಗಿ ಹಾಕೋದು ಹಾಕಿಲ್ಲ ಬಿಡು. ಜೀರಿಗೆ ಒಂದು ಸ್ವಲ್ಪ ಅಜ್ವಾನ ಹಾಕೋತೀನಿ ರೀ. ಯಾಕೆ ಇವು ಸ್ವಲ್ಪ ಹಳ್ಳದ ರೀ, ನೋಡಿ ಹಾಕ್ಬೇಕು. ಅವಸರ್ಲಿ ಹಾಕವಲ್ಲ ಇವು. ಹಾಗಾಗಿ ನಾನು ಇವನ್ನ ಬೆಳಿಗ್ಗೆ ನಂದು ಅವಸರ ಟೈಮಲ್ಲ ಇವನ್ನ ಹಾಕಲ್ಲ. ನಾನು ಇವು ನೋಡ್ಕೊಂಡು ಕುಂದ್ರೋ ಟೈಮ್ ಇಲ್ಲ ನನಗೆ ಅಂತೇಳಿ ಬರೀ ಜೀರಿಗೆ ಒಂದು ಹಾಕಿರ್ತೀನಿ. ಇದ್ರಾಗ ಕರಿ ಹಳ್ಳದವ್ರಿ, ಹಿಂಗೆ ಫ್ರೀ ಇದ್ದಾಗ ನೋಡಿ ಇಟ್ಕೋಬೇಕು. ನೋಡಿ ಇಟ್ಕೊಂಡಿಲ್ಲ ನಾನು. ಅವಾಗ ಅವಾಗ ಸುಮ್ಮನೆ ತಿನ್ನೋಕಷ್ಟ ಸ್ವಲ್ಪ ನೋಡಿ ತಿಂತಿರ್ತೀವಿ. ಈಗ ನೋಡ್ರಿ ಕಷಾಯ ಇಲ್ಲಿವರೆಗೆ ಇಟ್ಟಿದೆ, ಅಷ್ಟಾಗೈತೆ ಖುದ್ದು. ಈಗ ಹಚ್ಬಿಡೋಣ. ಆದ್ರೆ ಹಂಗೆ ಕುಡಿಯೋಕ್ಕಿಂತ ಒಂದೊಂದು ಸರಿ ಸ್ವಲ್ಪ ಅಂದ್ರೆ ಟೀ ಕುಡಿಯೋ ಚಟ ಅಲ್ರಿ, ಅದ್ರ ಬದಲಾಗಿ ಇದನ್ನು ಕುಡಿದ್ರೆ ಆಯ್ತಂದ್ರೆ ಒಂದೊಂದು ಸರಿ ಹಂಗೆ ಅನ್ನಿಸ್ದಾಗ ಚೂರು ಬೆಲ್ಲ ಹಾಕ್ಕೊಂಡಿರ್ತೇನೆ ರೀ. ಒಟ್ನಲ್ಲಿ ಒಂದು ಸ್ವಲ್ಪ ಟೀ ಕುಡಿದ್ರೆ ಟೇಸ್ಟ್ ಆಗಿರ್ಬೇಕು. ಗ್ಲಾಸ್ ಅದು ಬೇಡ, ಕಪ್ಪು ಸುರಾಗತೈತೆ. ಇದು ನೋಡ್ರಿ ಅಲ್ಲಿ ಆಲೂಗಡ್ಡೆ ಅಷ್ಟು ದೊಡ್ಡ ದೊಡ್ಡ ಏನು ಇರ್ಲಿಲ್ಲ ಬಿಡ್ರಿ, ಸಣ್ಣ ಇದ್ದು ಆದರೂ ಬೇಗ ಕುದೀಲಿ ಅಂತೇಳಿ ಒಂದ್ರಾಗ ಎರಡು ಭಾಗ ಮಾಡಿ ಹಾಕಿದ್ದೆ. ಕುದ್ದವು ಸಿಪ್ಪಿ ತೆಗೆದು ಪಲ್ಯ ಮಾಡ್ತೀನಿ.
ದೋಸೆ ಚಟ್ನಿ ಮಾಡ್ತೆ, ಪಲ್ಯ ಮಾಡ್ತೆ.
ಪಲ್ಯ ಮಾಡಿ ಒಂದು ಕಾಯಿ ತೊಗೊಂಬಂದಿದ್ರು ಯಜಮಾನ್ರು, ಅದನ್ನ ಒಡೆದು ನೋಡಿದ್ರೆ ಚಟ್ನಿ ಮಾಡ್ಬೇಕಂತೇಳಿ ಕೆಟ್ಬಿಟ್ಟೈತ್ರಿ ಅದು, ಎಲ್ಲ ಹುಳಿ ಹುಳಿ ಬಂದ್ಬಿಟ್ಟೈತಿ. ಹಂಗಾಗಿ ಸುಮ್ಮನೆ ಇಟ್ಟು ಬಂದೆ ಅಲ್ಲೇ ಹೊರಗೆ. ಇವು ಒಂದು ಅತಿ ಸುಡ ಬಿಟ್ರೆ ಕುಡಿದು ಬರ್ತೇನೆ ರೀ, ಇಲ್ಲಾಂದ್ರೆ ಆರು ಬಿಡ್ತೈತಿ. ಮತ್ತೆ ಕ್ಯಾಮ್ರಾ ನೋಡ್ಕೊಂತ ಸರ್ಸೋಕೆ ಕೈ ಮೇಲೆ ಸರ್ಸ್ಕೊಂಡು ಛೇ. ಸ್ನೇಹಿತರೆ, ಈಗ ನೋಡ್ರಿ ಚಟ್ನಿ ರುಬ್ಬಕತ್ತೀನಿ. ಚಟ್ನಿಗೆ ಸ್ವಲ್ಪ ಬೆಳ್ಳುಳ್ಳಿ, ಶುಂಠಿ, ಆಮೇಲೆ ತೆಂಗಿನಕಾಯಿ ಕೆಟ್ಟಿತ್ರಿ ಅದು ಹಸಿದು ಕಾಯಿ, ಹಾಗಾಗಿ ಒಣ ಕೊಬ್ಬರಿನ ಸಣ್ಣಗೆ ಹೆಚ್ಕೊಂಡೀನಿ. ಈಗ ಅದಕ್ಕೆ ಒಂದು ಸ್ವಲ್ಪ ಪುಟಾಣಿ, ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ. ನನ್ನ ಮಗ ಇದಿಷ್ಟು ಹೆಲ್ಪ್ ಮಾಡ್ಯಾನ ರೀ ಮನು, ಇಷ್ಟು ತೊಗೊಂಡು ಕ್ಲೀನಾಗಿ ತಕ್ಕೊಂಡು ತೊಳೆದು ತಂದು ತಂದಿಟ್ಟಾನ್ರಿ. ಪಲ್ಯಕ್ಕೆ ಚಟ್ನಿಗೆ ಎರಡಕ್ಕೂ ಕೊಟ್ಟೋಗ್ಯಾನ. ಇದು ಚಟ್ನಿ ರುಬ್ಬಿ ಆಮೇಲೆ ಪಲ್ಯಕ್ಕೆ ಒಗ್ಗರಣೆ ಕೊಡ್ತೀನಿ. ಏನು ಎಡವಟ್ಟು ಆಗೈತೆ ಅಂದ್ರೆ ಬೈ ಇದಕ್ಕೆ ಬೈಸ್ಕೊಳೋದು ಯಜಮಾನ್ರ ಜೊತೆ ನಿನ್ನ ಹಸಿಮೆಣ್ಸಿನ್ಕಾಯಿ ತರಕ್ಕೆ ಹೇಳಕ್ಕೆ ಮರೆತು ಬಿಟ್ಟೀನಿ. ಈಗ ನೋಡ್ರಿ ಚಟ್ನಿಗೆ ಅನಿವಾರ್ಯ ಇದು ಎರಡು ಹಾಕ್ತೀನಿ, ಖಾರ ಇರ್ತಾವು, ಇವ್ರು ಖಾರ ಆದ್ರೆ ತಿನ್ನಲ್ಲ ತನು. ಚೂರ ಹುಣ್ಸೆ ಹುಣ್ಸೆ ಹಾಕ್ತೀನಿ, ಸ್ವಲ್ಪ ನೀರು ಹಾಕಿ ಇದನ್ನ ರುಬ್ತೀನಿ ರೀ. ಈಗ ನೋಡ್ರಿ ಇದಕ್ಕೆ ಸಕ್ಕರೆ, ಉಪ್ಪು, ಒಂಚೂರು ಸೋಡಾ ಪುಡಿ ಹಾಕಿ ಮಿಕ್ಸ್ ಮಾಡತ್ತೀನಿ ನೀಟಾಗಿ. ನಾ ಹಾಕೋ ಕ್ಲಿಪ್ಪಿಂಗ್ ಮಿಸ್ ಆಯ್ತು. ಇದಕ್ಕೆ ಕನ್ಸಿಸ್ಟೆನ್ಸಿ ನೋಡ್ರಿ ಪಡ್ಡು ಮಾಡಂಗೈತಿ. ಚೂರು ನೀರು ಹಾಕಿ ಅಂತೀನಿ, ಇನ್ನೊಂಚೂರು ನೀರು ಹಾಕ್ತೀನಿ ಮಸಾಲೆ ದೋಸೆಗೆ. ಏನು ಮಸ್ತ್ ಬಂದೈತೆ ನೋಡ್ರಿ. ನೀರು ಹಾಕೋ ಅವಶ್ಯಕತೆನೇ ಇಲ್ಲರಿ, ಅದು ಕರೆಕ್ಟಾಗಿ ರುಬ್ಬಿಟ್ಬಿಟ್ಟಿನಿ ಸಾಕು. ಪಲ್ಯ ಮಾಡೋಣ್ರಿ.
ನಮ್ಮ ಮನ್ವಿತ್ ಎಷ್ಟು ಹೆಲ್ಪ್ ಮಾಡ್ಯಾನ ನಂಗೆ. ಈಗ ಆಲೂಗಡ್ಡೆ ಸಿಪ್ಪೆ ತೆಗೆದು ಕೊಟ್ಟಾನ, ಅಷ್ಟು ತೆಗೆದು ಸ್ಮ್ಯಾಶ್ ಮಾಡ್ಯಾನ. ನೋಡ್ರಿ ಎಷ್ಟು ಚಂದ ಮಾಡಿಕೊಟ್ಟಾನ. ಜಾಣ ಅದನ್ರಿ, ಇಂಥದ್ದು ಏನು ಮಾಡುವಾಗ ಬರ್ತಾನೆ ಅಡುಗೆ ಮನ್ಯಾಗ ಹೆಲ್ಪ್ ಮಾಡ್ತಾನೆ. ಸಾಸ್ವೆ, ಜೀರಿಗೆ ಸ್ವಲ್ಪ ಹಾಕೋತೀನಿ, ಉದ್ದಿನಬೇಳೆ ಸ್ವಲ್ಪ, ಸಾಕು. ಕಡಲೆಬೇಳೆ ಏನು ಹಾಕಲ್ಲ ನಾನು, ಅಷ್ಟೇ. ಉಳ್ಳಾಗಡ್ಡಿ ಸ್ವಲ್ಪ ಕರಿಬೇವು. ಇನ್ನೊಂದು ಉಳ್ಳಾಗಡ್ಡಿ ಹೆಚ್ಕೋಬೇಕಿತ್ತು ರೀ, ಆದ್ರೆ ಆಲೂಗಡ್ಡೆ ಪಲ್ಯ ಮಾಡೋದು ಕಡಿಮೆ ಅಲ್ರಿ. ನಾನು ನಂಗೆ ಅದು ಕ್ವಾಂಟಿಟಿ ಎಷ್ಟು ಹಾಕೋಬೇಕು ಗೊತ್ತಾಗಲಿಲ್ಲ, ಕಡಿಮೆ ಹಾಕೊಂಬಿಟ್ಟೀನಿ. ಹಂಗಾಗಿ ಪಲ್ಯ ಸ್ವಲ್ಪ ಆಗುತ್ತೆ ಅದು. ಮತ್ತೆ ಸ್ವಲ್ಪ ಮಾಡಿಬಿಡ. ಇದು ಹಸಿ ವಾಸನೆ ಹೋಲ್ರಿ, ಅಲ್ಲಿವರೆಗೂ ಫ್ರೈ ಮಾಡ್ಬೇಕು. ಸ್ಮ್ಯಾಶ್ ಮಾಡಿರೋಂಥ ಆಲೂಗಡ್ಡೆ ಹಾಕಿ. ವಾವ್, ಪಲ್ಯ ನೋಡ್ರಿ ಏನು ಮಸ್ತ್ ಬಂತು. ಸೇಮ್ ಹೋಟೆಲ್ನಾಗ ಮಾಡ್ದಂಗೆ ಆತು. ಆಲೂಗಡ್ಡೆ ಪಲ್ಯದಾಗ ದೋಸೆ ಜೊತೆ ತಿನ್ನೋ ಪಲ್ಯಕ್ಕೆ ಉಳ್ಳಾಗಡ್ಡಿ ಹೈಲೈಟ್ ರೀ. ಉಳ್ಳಾಗಡ್ಡಿ, ಉದ್ದಿನಬೇಳೆ, ಸಾಸ್ವೆ ಜಾಸ್ತಿ ಇರಬೇಕು. ಕೊತ್ತಂಬರಿ ಹಾಕ್ತೀನಿ ರೀ ಲಾಸ್ಟ್. ಮುಗೀತು ಪಲ್ಯ. ಇದಕ್ಕೆ ನೀರೇನು ಹಾಕಲ್ರಿ, ಸಾಕು ಇಷ್ಟೇ. ವಾವ್, ಪಲ್ಯ ನೋಡ್ರಿ ಏನು ಸಖತ್ತಾಗೈತಿ.
ಇಲ್ಲಿ ನೋಡ್ರಿ, ಒಂದು ಚಿಕ್ಕದೈತಿ. ಫಸ್ಟ್ ದೋಸೆ ಒಂದು ಪುಟಾಣಿ ಐತಿ. ನಮ್ಮ ತನ ನಮ್ಮ ಮನೆಗೆ ದೋಸೆ ತೆಗೆದು ಹಾಕಿ ಆಮೇಲೆ ದೋಸೆ ಹಾಕ್ತೀನಿ ರೀ. ಮನು ಬಾಕಂದ ಇಲ್ಲಿ ನಿಲ್, ಇಲ್ಲಿ ಮುಂದೆ ನಿಲ್ ಸರಿ ಗೋಡೆ ಮೇಲೆ. ಹ್ಞೂ ಇಲ್ಲ. ಹೌದಾ? ಹ್ಞೂ, ಹಂಗೆ ಇರು. ದೋಸೆ ಹಿಟ್ಟು ಏನು ಸಖತ್ ಬಂದೈತಿ ಗೊತ್ತ್ರಿ. ಆಕಳ ಐತ್ರಿ ನಮ್ಮ ಮನೆ ಮುಂದೆ, ಅದಕ್ಕೆ ಹಾಕಿ ಕೊಟ್ಟು ಅದಕ್ಕೆ ಕೊಟ್ಟು ಬಂದೆ. ಇಲ್ಲಿ ನೋಡ್ರಿ, ಬಂದೈತಿ ಪರ್ಫೆಕ್ಟಾಗಿ ಒಂದು ಸೈಡ್. ಚೂರು ಎಣ್ಣೆ ಹಾಕೋಣ. ತುಪ್ಪ ಹಾಕಿದ್ರೆ ಬೇಯಿಸಿ, ತುಪ್ಪ ಐತ್ರಿ ಖರೆ, ಆದ್ರೆ ಅವ್ರಿಗೆ ಯಾವಾಗ ನೆಗಡಿ ಆಗುತ್ತಾ ಯಾವಾಗ ಕಫ ಆಗುತ್ತಾ ಅಂತ ಗೊತ್ತಾಗಲ್ಲ, ಹಾಕೋದಕ್ಕೆ ಕೊಡೋದಿಲ್ಲ ಈಗ. ಹ್ಞೂ ನೋಡಿರಿ, ಮಸಾಲ ದೋಸೆ ರೆಡಿ. ಇದಕ್ಕೆ ಮಿಡ್ಲಿ ಚಟ್ನಿ ಪುಡಿ ಹಾಕಬೇಕು. ಸದ್ಯ ಬೇಡ್ರಿ, ಹಿಂಗೆ ತಿನ್ನಲಿ ಇವರು. ವಾವ್, ಹೆಂಗೈತ್ರಿ ಇವತ್ತು ಸಂಡೇ ಸ್ಪೆಷಲ್ ನಾಷ್ಟ ನೋಡ್ರಿ, ಸೂಪರ್ ಆಗೈತಲ್ರಿ. ನಾಷ್ಟ ರೆಡಿ
ಉಯ್ಯ.
ನೋಡಿ. ದೋಸೆ, ಮಸಾಲೆ ದೋಸೆ, ಚಟ್ನಿ, ಆಲೂಗಡ್ಡೆ ಪಲ್ಯ.
ಒಮ್ಮೆ ನಿನ್ನ ಅಂದಿದ್ದಿಲ್ಲ ಚಟ್ನಿ ಮಾಡಲ್ಲ ಅಂತ, ಈಗ ಏನ್ ಬಂತಂದೆ?
ಕುಂದ್ರ ಮಾಡಿದ್ ನೋಡಪ್ಪ ನಾನು. ನಮ್ಮ ಕೆಂಪಿಗೆ ಚಟ್ನಿ ಇಷ್ಟ ರೀ, ಹಾಗಾಗಿ ಮಾಡಿಬಿಟ್ರಿ ನಾನು ಚಟ್ನಿ ಮಾಡಲ್ಲಂದು. ತಿನ್ರಿ ಟೇಸ್ಟ್
ನಾ ಪಲ್ಯ ತಿಂತೀನಿ.
ತಿನ್, ಎಲ್ಲ ತಿನ್ರಿ. ಹ್ಯಾಂಡ್ ವಾಶ್ ಮಾಡ್ಕೊಂಬ. ಖುಷಿನ ಖುಷಿ ಮಕ್ಕಳು. ಯಜಮಾನ್ರು ಬರ್ತೀನಿ ಅಂದಾರೆ, ಹತ್ತು ಗಂಟೆಗೆ ಬರ್ತೀನಿ ರೆಡಿ ಇಡ ಅಂದಾರ.
ಆಮೇಲೆ ಗಾರ್ಡನ್
ಒಂಬತ್ತು ಹಾಂ ಒಂಬತ್ತು ನಲ್ವತ್ತೈದು ಇದು ಮಾಡ್ಕೊಂಡು ಇವ್ರು ಬೇರೆ ಗಾರ್ಡನ್ಗೆ ಹೋಗೋಣ ಅಂತ ನಿಂತಾರೆ, ಗಾರ್ಡನ್ ಕರ್ಕೊಂಡು ಹೋಗ್ಬೇಕು. ಇಲ್ಲಿ ನೋಡ್ರಿ, ಇಲ್ಲಿ ಆಕಳ ಬೆಳಿಗ್ಗೆ ಜೋಳ ಹಾಕಿವಿ, ತಿಂದು ಅಲ್ಲೇ ನಿಂತೈತಿ. ಬಟ್ಟೆ ಒಣಗ್ಯಾವೆಲ್ಲ, ಬಟ್ಟೆ ತಗೋಬೇಕು. ಅಡುಗೆ ಮನೆ ನಿಂತ್ರ ಮುಗೀತು, ಹೊರಗಿಂದ ಏ ಪ್ರಪಂಚನೂ ಗೊತ್ತಿರಲ್ಲ, ಹೌದಲ್ಲ? ಹ್ಞೂ
ಏನ್ ಪ್ರಪಂಚನೂ ಇರಲ್ಲ ಯಾರಿಗೂ.
ಹ್ಞೂ ಸೂಪರ್ ಐತೆ. ಪ ಚಟ್ನಿ ಹೆಂಗೈತಿ, ಪಲ್ಯ ಹೆಂಗೈತಿ?
ಎಲ್ಲ ಕರೆಕ್ಟ್ ಐತಿ. ಸ್ಪೆಷಲ್ ದೋಸೆ ಮಾಡ್ಕೊಡಿ, thank you.
Welcome. ಹ್ಞೂ ಇವರಿಬ್ಬರಿಗೆ ಚಾಲು ಮಾಡ್ದಂಗೆಲ್ಲ ಕೊಟ್ಟೀನಿ. ಇಬ್ರು ಎರಡೆರಡು ದೋಸೆ ಮುಗಿಸೋಲ್ರು.
ಆ ಇದು ಐದನೇ ನಾ ತಿನ್ನಕ್ ಕುಂತೀನಿ.
ಮುಚ್ಚ ನೀನಮ್ಮ ಕಾಶಿ.
ಇದು ಅಲ್ಲ, ನಾನೇ ಕಂಡ.
ನಂದು ಹೊಟ್ಟೆ ತುಂಬೈತೆ ಇಲ್ಲಿ ಹಾಕೊಂತ ಬಂದು ಬಂದು ನಾನು ತಿಂತೀನಿ, ನಾನು ಹೊಟ್ಟೆ ತುಂಬ್ತಿ. ತಿರ್ಗಾ ಅವ್ರು ಎರಡೆರಡು ದೋಸೆ ತಿಂದೆಲ್ಲ. ಇವನು ಬರೀ ಗುಡ್ ಗುಡ್ದ ಮಾತಾಡ್ತಾನ ಎದ್ರ ಎದ್ರ, ನನಗೆ ತಿನ್ನಕೋಲ್ಲ. ಇಲ್ಲಿ ದೋಸೆ ಹಾಕಿನ್ರಿ ಯಜಮಾನ್ರಿಗೆ. ಯಪ್ಪೋ ಬಂದೈತೆ ನೋಡ್ರಿ. ನಮ್ಮ ಮನ್ಯಾಗ ನಾನು ಬೆಳಗಿನ ರೊಟ್ಟಿ ಹಿಂಗೈತಿ.
ಹೆಂಗದು ಮಿಮಿಕ್ರಿ ಮಾಡಿ ಮಮ್ಮಿ ಹೇಳ ಹೆಂಗೈತಿ? ಮಸ್ತ್ ಐತೆ. ಎಮ್ಮೆ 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 ಹ್ಞೂ ಸರ್ ಕಳೆದ ಹಂಗೆ.
ಹ್ಞೂ ನನಗೆ ಮನುಗ ತನಗ ಫುಲ್ ರೋಸ್ಟಾಗಿ ಕ್ರಿಸ್ಪಿ ಬೇಕ್ರಿ, ಇವ್ರಿಗೆ ಮೀಡಿಯಮ್ ಬೇಕ್ರಿ, ಮಿದು ಬೇಕಂತ ಅದ್ರಾಗ.
ಅಂದ್ರೆ ಹೊಟ್ಟೆ ತುಂಬಂಗಿಲ್ಲ ಅದು. ಕುರುಮ್ ಕುರುಮ್ ತಿಂದ್ರೆ ಟೈಮ್ ಜಲ್ದಿ ಲೇಟ್ ಆಗುತ್ತಲ್ಲ, ಅದಕ್ಕೆ ಬಡ ಬಡ ಆಗಲಿ ಅಂತ.
ಹ್ಞೂ ಹ್ಞೂ
ಮಮ್ಮಿ, ಇದು ಸಾಕು.
ಹಾಂ ಸರಿ.
ರೊಟ್ಟಿ ರೊಟ್ಟಿ ಮುರಿದ.
ಹಾಂ ಮುರ್ಕರಿ. ನಮ್ಮ ಯು ಕೆ ಮಂದಿ ಹಂಗೆ ರೀ, ದೋಸೆನೂ ರೊಟ್ಟಿ ಮುರ್ದ ಮುರ್ದು ಹಾಕೊಂಡು ತಿಂದ್ಬಿಡ್ತಾರೆ. ನನಗೆ ಸಿಟ್ಟು ಬರ್ತೈತಿ ಅವ್ರಿಗೆ ಅಂತೇಳಿ. ಇಲ್ಲಿ ಇದು ಸೆಟ್ ದೋಸೆ ಹಾಕೀನಿ ರೀ. ಚೂರು ಎಣ್ಣೆ ಹಾಕೊಂಡು ದಪ್ಪ ಆಗುತ್ತಲ್ಲ ರೀ ಇದೊಂಚೂರು ಸ್ವಲ್ಪ ಎಣ್ಣೆ ಹಾಕೊಂಡು ಸಾಕು. ಯಾವುದಕ್ಕೂ ಹಾಕಿಲ್ಲ ನಾ ಇಷ್ಟು ಎಣ್ಣೆ ಇದುವರೆಗೆ, ಇದು ಒಂದಕ್ಕೆ ಹಾಕೊಂಡಿನಿ.
ಮಮ್ಮಿ, ಸಾಕು.
ಹಾಂ ಆ ಈ ಕಲರ್ ನೋಡ್ರಿ, ಈ ಕಲರು ಸಾಕು. ಎರಡು ಕಡೆ ಬೇಯಿಸೋ ಅವಶ್ಯಕತೆ ಇಲ್ಲ, ಸಣ್ಣ ಗ್ಯಾಸ್. ತೋರಿ ನಿಮ್ಮ ದೋಸೆ, ನಿಮ್ಮ ಸ್ಪೆಷಲ್ ದೋಸೆ ರೆಡಿಯಾಗಿದೆ.
Thank you. ಹಾಂ,
ಸುಡುತ್ತ. ನನಗೆ ಚಹಾ ತೊಗೊಂಬಂದಾರ ನಿಮ್ಮ ಯಜಮಾನ್ರು, ತಂದೆಲ್ಲ
ಕುಡಿಯಲ್ಲ ಚಾ ಕುಡಿ ಆರ್ತೈತೆ.
ಬಾ ಬೆ
ಇಟ್ಟಾರ, ಕುಡಿತೀನಿ.
ಆ ಬಕೆಟ್ ತುಂಬಿತ್ತು. ಬೇರೆ ಬಕೆಟ್ ಇಲ್ಲಿ.
ತುಂಬಿತಾ? ಹಾಂ ಇಡು. ಎಕ್ಸ್ಚೇಂಜ್ ಆಫರ್ ರೀ, ನಾವು ನಾಷ್ಟ ಕೊಡ್ತೀವಿ, ಅವ್ರು ಚಹಾ ಕೊಡ್ತಾರೆ.
ಹ್ಞೂ ಕರೆಕ್ಟ್.
ಗಾರ್ಡನ್ ಅಂತ್ರಿ ಇವ್ರಿಗೆ, ಗಾರ್ಡನ್ ಕರ್ಕೊಂಡು ಹೋಗ್ಬೇಕಂತ ನಿಂತಾರೆ ಇಬ್ರು.
ಹ್ಞೂ, ಕರ್ಕೊಂಡು ನಾಷ್ಟ ಮಾಡ್ತೀನಿ ಅಲ್ಲಿ. ಮಧ್ಯಾಹ್ನ ನಾ ಬಂದ್ ಮಾಡ್ತೀನಿ.
ಹ್ಞೂ ಮಾಡ್ತೀರಿ ಬಾರಿ ಹಂಗ ಅಂತಾರೆ, ಮಾಡಲ್ಲ.
ಒಂದಿರ್ತಾನೆ ನೋಡಿ, ಒಂದೊಂದು ಸಲ ಬಂದು ಮನೆಗೆ ಅಲ್ಲೇ ಗಾರ್ಡನ್ ಒಂದಿರ್ತಾನ.
ಹ್ಞೂ ಬಂದು ಸೀದಾ.
ನಾ ಬಂದ್ಮೇಲೆ ಇಬ್ರು ಬಂದು ಒಂದೇ ಸಲ ಒಟ್ಟಿಗೆ ಅಡಿಗೆ ಮಾಡ್ಬಿಡೋಣ ಅಂತ.
ಹ್ಞೂ ಸರಿ ಓಪ.
ನೀ ಬಿಟ್ಟು ಹೊಂಟಿವೇನ?
ಹ್ಞೂ ನಾನು ಬಿಟ್ಟು ಪಾಪ ಅಂಗಡಿ ಬಿಟ್ಟು ನಿಮ್ಗೆ ಕರ್ಕೊಂಬರ್ತಾನ ನಾನು.
ಇನ್ನು ಬಿಟ್ಟು ಹೊಂಟಿವನು.
ನಿನ್ನೆ ರೇಷನ್ ಅಕ್ಕಿ ತೊಗೊಂಬಂದ, ರೇಷನ್ ಖಾಲಿಯಾಗಿದ್ವು. ಅವು ತಿಂಗ್ ತೊಗೊಂಡಿದ್ದೆಲ್ಲ ಅವು ಬೇರೆ ಕಡೆ ಇಸ್ಕೊಂಬಂದು ಇಟ್ಟಾರ, ಎಲ್ಲೇ ಅದಾವು ಎತ್ತಿಟ್ಟಿಲ್ಲ ರೀ. ಇನ್ನೊಂದು ದೋಸೆ ಇನ್ನೊಂದು ಹಾಕ್ಲೆ ನಿಮ್ಗೆ ಅದನ್ನ ಸೆಟ್ಟೆ ಖಾಲಿ.
ಸಾಕು, ಹತ್ತು ನಿಮಿಷ ಆತ ಬಂದು ನೋಡು ಫೋನ್ ಆಯ್ತು.
ಹಾಂ ಇಲ್ಲಿ ತಿನ್ರಿ, ಮ್ಯಾಲ್ಗೆ ತಿನ್ರಿ ಪವಲ್ ಎತ್ತಾಗ. ಹಂಗಾರೆ ಅವ್ರಿಗೆ ನಾಷ್ಟ ಮಾಡೋಕೆ ಟೈಮೇ ಸಿಗಲ್ಲ.
ನಾ ತೋಲ್ಬೇಕಾ?
ತಲೆ ಸ್ನಾನ ಆಯ್ತು ರೀ. ಬೆಳಿಗ್ಗೆ ಆಗಿದ್ರೆ ಅಕ್ಕಿದ್ರೆ ಇಷ್ಟು ಆರಾಮಾಗಿ ಮಾಡಾಕ ಅವಸರ ಅವಸರ ಆಕಿತ್ತು, ಹಾಗಾಗಿ ಸರ ಬಿಟ್ಟೆ. ಈಗೆಲ್ಲ ಆಯ್ತು ಕೆಲಸ. ಕೆಲಸ ಅಲ್ರಿ, ನಾಷ್ಟಾದ ಒಂದು ಕೆಲಸ ಆಗೈತೆ ಅಷ್ಟೆ. ಹಾಗಾಗಿ ತಲೆ ಸ್ನಾನ ಮಾಡ್ಕೊಂಬಂದೆ. ಇವರು ಅವಸರ ಮಾಡಿದ್ರು ಗಾರ್ಡನ್ಗೆ ಹೋಗೋಣ ಅಂತೇಳಿ ನಿಲ್ಸೀನಿ. ಈಗ ಹೋಗ್ತೀವಿ. ಕೂದಲ ಒಣಗ್ತಾನ.
ಬಾ ಹೋಗೋಣ.
ಇದು ಯಾಕೆ ಕಿತ್ತಿ ಈ ಕಡೆ ಹಾಕಕ್ಕೆ ಜಾಗ ಇಲ್ದಂಗೆ ಆಯ್ತು. ಈ ಕಡೆ ಹಾಕ್ಲ ಇದು.
ಹ್ಮ್
ಹ್ಞೂ ಒಣಗಿರೋ ಕೂದಲ
ಹ್ಮ್ ಹಂಗೆ.
ಇಲ್ಲ. ಸರಿ ನಡಿ.
ಇಲ್ಲ, ಒಣಗಿಲ್ಲ ಇನ್ನು. ಮಮ್ಮಿ, ವಾಸನೆ ನೋಡ್ತೀನಿ, ದಮ ದಮ ಅಂತ ಇರ್ತಿ.
ಹ್ಞೂ
ದಮನ ಇಲ್ಲ.
ಘಮ ಇಲ್ಲ. ಸರಿ ಬಿಡು, ಹೋಗು. ನನ್ನ ಶಾಂಪೂ ಘಮ ಇಲ್ಲ ಅದು.
ದಮ ಬೀಳ್ತು.
ಕ್ಲಿಪ್ ಇಟ್ಕೊಂಡ್ ಬರ್ತೀನಿ ನಡಿಪ್ಪ.
ಆ ಜಡಿ.
ಕೂದಲು ಒಣಗ್ಬೇಕಮ್ಮ, ಈಗ ತಲೆ ಸ್ನಾನ ಮಾಡೀನಿ, ಜರಿ ಹಾಕೊಳಕ ನಿಲ್ಸು. ಈಗ ನೋಡ್ರಿ, ನಾವು ಗಾರ್ಡನ್ಗೆ ಬಂದು ಒಂದು ತಾಸು ಆತು. ಇಷ್ಟೊತ್ತಿಗೆ ಇದೆಲ್ಲ ಆಟ ಆಡಿದ್ರು. ಆಟ ಆಡಿಂದ ಸ್ವಲ್ಪ ಈ ಕಡೆ ಒಳಗೆ ಹೋಗಿದ್ವಿ. ಒಳಗೆ ಹೋಗಿ ಬಂದ್ವಿ. ಇವ್ರ ಪಪ್ಪ ಬಂದಾರೆ ಹೊರಗೆ, ಅಲ್ಲೇ ಬಾ ಹೊರಗೆ ಅಂದ್ರೆ ಗೇಟ್ ಕಡೆ ಬಂದು ನಿಂತಾರ. ಹೊಂಟಿವಿ ನಾವು. ಏನು ಏನು ಕೊಡಿಸ್ಬೇಕು? ಈಗ ತಿಂದಿಲ್ಲ ಐಸ್ ಕ್ರೀಮ್ ಸಾಕಪ್ಪ, ಕೊಡ್ಸಲ್ಲ ಮತ್ತೆ. ಬಾ ಇಲ್ಲಿ ಹೇಳ್ತೀನಿ ಬಾ ಪಪ್ಪಗಲ್ಲಿ ಹೇಳ್ತೀನಿ ಬಾ. ಬಂದಿಲ್ಲ ಪಪ್ಪ ಇನ್ನು. ಈಗ ನೋಡ್ರಿ ಮಧ್ಯಾಹ್ನ ಮೂರು ಗಂಟೆ ಆಗೈತಿ. ಅವ್ರು ಬಂದು ಏನೋ ರೆಸಿಪಿ ಮಾಡ್ಬೇಕಂತ ಮಾಡಿದ್ರು, ಅದರ ಟೈಮ್ ಆತ್ರಿ. ಅವ್ರಿಗೆ ಇರ್ತದಂಗೆ ಮೂಡೆಲ್ಲ ಮಾಡಾಕ ಬೆನ್ನಿನ ಏನೋ ಒಂದು ಮಾಡಿಬಿಡು ಅಂದರು. ಹಾಗಾಗಿ ನಾನು ಅನ್ನ ಮಾಡಿ ನಿನ್ನೆ ರೊಟ್ಟಿ ಉಳ್ದವ್ರಿ. ರಾತ್ರಿ ಬೀಟ್ರೂಟ್ ಪಲ್ಯ ಮಾಡಿದ್ದೆ, ಅದು ಅಷ್ಟು ಉಳ್ದೈತಿ, ರೊಟ್ಟಿ ಅದಾವು. ಅದಕ್ಕೆ ಮೊಟ್ಟೆ ಸಾರು ಮಾಡಿದ್ರಿ. ಹಳೇ ಶೈಲಿ ನಾಟಿ ಸ್ಟೈಲ್ ಅಂತ ಹೇಳ್ಬೋದು ಇದಕ್ಕೆ. ಈ ರೀತಿ ಪೀಸ್ ಪೀಸ್ ಮಾಡಿ ಮಾಡ್ತೀವಲ್ರಿ, ಆ ಸಾರು ಮಾಡೀನಿ. ಸೂಪರ್ ಆಗೈತೆ ಸಾರು ಮಾತ್ರ. ಅನ್ನ ಆರಿಟ್ಟೀನಿ ರೀ ಅವ್ರಿಬ್ರಿಗೆ, ರೊಟ್ಟಿ ಉಣ್ಣಲ್ಲ ಅವ್ರೀಗ. ಯಜಮಾನ್ ರೊಟ್ಟಿ ಸಾರು ಉಂಡು ಅನ್ನ ಉಣ್ತಾರೆ. ನಾನು ಎರಡು ದೋಸೆ ಹಾಕೊಂಡು ತಿಂದ್ಬಿಟ್ರಿ ಬಂದು ಗಾರ್ಡನಿಂದ ಬಂದು ಹಸಿವಾಗಿತ್ತು. ಯಾ ಉಂಡು ಬರ್ರಿ ಅಪ್ಪಾಜಿ, ಆರೈತು ಬರ್ರಿ. ಫ್ಯಾನ್ ಹಾಕಿ ಹಚ್ಚಿ ಇಟ್ಟಿದ್ರಿ, ಆ ಪ್ಲೇಟ್ ಹಚ್ಚಿ ಆರ್ಲಿ ಅಂತೇಳಿ. ಹ್ಞೂ ಹೇಳ್ತಾನೆ ತಡಿ ಪಾಪ. ಏ ಹೇಳ್ರಿ ರೀ, ಎದ್ದೇಳ್ರಿ. ತಮ್ಮ ಪ್ಲೇಟ್ ಸರ್ ಸಾರು ಹಾಕು.
ಸ್ನೇಹಿತರೆ ನೋಡ್ರಿ, ಮಧ್ಯಾಹ್ನ ಅಡುಗೆ ಮಾಡಿಂದ ಅವ್ರಿಗೆ ಊಟ ಕೊಟ್ಟೆ. ನಂಗೆ ಯಾಕೋ ಸಿಕ್ಕಾಪಟ್ಟೆ ಹೊಟ್ಟೆ ನೋವು ಬರತೈತೆ, ಹಂಗಾಗಿ ಸ್ವಲ್ಪ ಹೋಗಿ ಹಂಗೆ ರೆಸ್ಟ್ ಮಾಡ್ಬೇಕಂತ ಮಲ್ಕೊಂಡಿದ್ದೆ. ಯಜಮಾನ್ರು ಊಟಕ್ಕೆ ಎಬ್ಸಿದ್ರು, ನಾನು ಎದ್ದಿಲ್ರಿ. ಅವ್ರು ಊಟ ಮಾಡಿ ಅಂಗಡಿಗೆ ಹೋಗ್ಯಾರ. ನಮ್ಮ ತನು ಇವತ್ತು ಮಧ್ಯಾಹ್ನ ನಾನು ಹಾಕೊಟ್ಟಿದ್ನಲ್ರಿ, ಸರಿ ಉಣ್ಲಿಲ್ಲ, ಹಂಗೆ ಇಟ್ಟು ಮಲ್ಕೊಂಡ್ಬಿಟ್ಟಿದ್ದೆ. ಈಗ ಅದಕ್ಕೆ ನಾನು ಈಗ ಇದ್ರಿ ಎದ್ದು ನಂಗೆ ಸ್ವಲ್ಪ ಹಸಿವು ಅನಿಸ್ತು, ಒಂದು ಸ್ವಲ್ಪ ಊಟ ಮಾಡ್ಬೇಕಂತ ಅನ್ನ ಹಾಕೊಂಡೆ ಹೋಗ್ಲಿಲ್ಲ. ಅಷ್ಟೊತ್ತಿಗೆ ಅವನು ಎದ್ದ, ಅವನು ಮಧ್ಯಾಹ್ನ ಉಂಡಿದ್ದಿಲ್ಲ, ಎಲ್ಲರೂ ಊಟ ಮಾಡಿಸಿದೆ. ಹಾಗೆ ಈಗ ನಮ್ಮ ಮನ್ವಿತ್ ನೋಡ್ರಿ, ನಾ ಮಲ್ಕೊಂಡಿನಿ ಅಂತೇಳಿ ಹೊರಗಡೆ ಎದ್ದು ಟೈಮ್ ಅಲ್ಲಿ ಐದೂವರೆ ಮೇಲೆ ಆಗೈತಿ. ಹೊರಗಡೆ ಕೆಲಸ ಮಾಡ್ಯಾನ ನೋಡ್ರಿ, ಎಷ್ಟು ಚಂದ ಎಷ್ಟು ಕಸ ಅಂದು ತೊಳೆದನ್ರಿ. ಅದನ್ನು ತೊಳೆದು ಮತ್ತೆ ಈ ನೀರು ಆಟ ಆಡಕತ್ತೈತಿ. ಲೇ ಮಂಗ, ಒಣಗ್ದಾಗೆ ಸ್ವಚ್ಛ ಆಗಿತ್ತದ ನೀರೆಲ್ಲ ಒರೆತಳ, ನೀರು ಹಾಕಿ ಕಡ್ಡಿ ಕಸ್ಬರ್ಗಿಲ್ಲ ಅಂದಿದ್ದದಲ್ಲ ಅದರ್ಲೆ ನಂಗೆ ಸೌಂಡ್ ಕೇಳತ್ತಿತ್ತು.
ಹಾ, ಇಲ್ಲ, ಆ ನೀರು ಅದ್ದ ಮೇಲೆ ಇಲ್ಲಿ ಅಲ್ಲಿ ನೀರು ಒಲೆ ಕುಂತಿದ್ವ, ಅಲ್ಲಿ ಅ- ಅಲ್ಲಿ ಇಲ್ಲಿ ನೀರು ಒಲೆ ಕುಂತಿದ್ವ.
ಹ್ಞೂ ಹ್ಞೂ
ಅದಕ್ಕ ಹಿಂಗ್ ಪಟ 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 ಪಟ
ಸ್ವಚ್ಛ ಆಗೈತೆ ನೋಡ್ರಿ ಅಲ್ಲಿ ಕಲ್ಲಿದ, ಬರೇ ಧೂಳು ಧೂಳು ಇರ್ತೈತಿ ಇವನ್ನೆಲ್ಲ. ಇವು ಸ್ವಚ್ಛ ತೊಳ್ದಾನ ಇದನ್ನು ಕಸ ಹುಡುಗಿ.
ಕಟ್ಟಿತಾನ ಇವು.
ಅಲ್ಲಿ ನೋಡ್ರಿ ಕಾಂಕ್ರೀಟ್ ಸ್ವಚ್ಛ ಮಾಡ್ಯಾನೆಲ್ಲ. ಈಗ ಸ್ವಚ್ಛ ಮಾಡಿ ಬಂದಾನ. ಹಂದಿ ನಾಯಿ ಅಡ್ಡಾಡ ನೋಡ್ರಿ ಗಟ್ರದಾಗಿಂದ ಮೇಲೆ ಹತ್ತಿ ಹೋಗ್ಯಾವು, ಮಾರ್ಕ್ ಮಾಡೈತಲ್ಲ ಗಟ್ರದ್ದು.
ಬರ ನಾಯಿಂದ ಅದ.
ನಾನು ನೋಡ್ರಿ ನಳ ನಿನ್ನೆದ ಲೀಕ್ ಆತ್ಬಿಟ್ಟೈತೆ ಅದು. ಪುಟ್ಟಿ ಅದನ್ನ ಇಡೋದ ಮಾಡೀವಿ. ಅವಿಷ್ಟು ಬಾಂಡೆ ಅದಾವು, ಬಾಂಡೆ ತಿಕ್ಬೇಕು. ನನ್ನ ಕಂದಗ ಒಳಗಿನ ಕಸ ಅನ್ನಕ್ಕೆ ಅಷ್ಟು ಇದು ಅನ್ಸಲ್ರಿ. ಬೇಡ ಮಮ್ಮಿ ನಂಗೆ ಅವನು ಇವ್ನು ತೆಗಿ ಎಲ್ಲ ಇವಾಗ ನೀ ಅಂದು ಕೊಡು ಅಂತ. ಈಗ ಅಂದು ಕೊಡ್ತಿದ್ದೆ ಕಸ ಹುಡಿ ಅಂದು ಕೊಟ್ರೆ ಒಂದು ದೀಪ ಹಚ್ತಾನ. ನಾವು
ನಾವು
ನಾವು ನಾವು ನಿಧಿ ಮಾಡಿದೈತ್ರಿ ಇದು.
ನಾವು ನಾವು
ಖಾಲಿ ಪಿಲಿ ಎಲ್ರನ್ನೂ ಹೊಡೆಯೋದು, ಚೂಟೋದು, ಜಗಳ ಮಾಡೋದು ಮತ್ತೆ ಜಗಳ ಈಗ ಅಂತೇನು.
ಸತ್ಯ ಅದೇ ಈ ಚಿ ಚಿ ಜ.
ಸರಿ ನಡಿ ಕಸಂತಿ ನಡಿ. ಸ್ನೇಹಿತರೆ ಇದು ನೋಡ್ರಿ, ಮನೆ ಯಜಮಾನ್ರು ಅವ್ರ ಫ್ರೆಂಡ್ ಮನೆ ಓಪ್ನಿಂಗಿಗೆ ಕರೆದಿದ್ರು, ಹೋಗಿ ಹೊಂಟಾರ ಅಂತ ಒಂದು ಲಾಗ್ ಹಾಕಿದ್ದೆ ನಾನು. ಇದೆಲ್ಲ ಅಲ್ಲಿ ಶೇರ್ ಮಾಡೋಕ್ಕಾಗಿದ್ದಿಲ್ಲ, ಈ ಕ್ಲಿಪ್ಪಿಂಗ್ಸ್ ಎಲ್ಲ ಯಜಮಾನ್ರ ಕಡೆ ಇದು. ಹೋಗಿ ಬಂದರು. ಆದ್ರೆ ಅಂಗಡಿಯಿಂದ ಬಂದು ಫ್ರೆಶಪ್ ಆಗಿ ಹೋಗೋಷ್ಟೊತ್ತಿಗೆ ಅಲ್ಲೇ ಪೂಜೆ ಅದೆಲ್ಲ ಮುಗ್ದಿತ್ತು. ಪೂಜೆ ಎಲ್ಲ ಆಲ್ಮೋಸ್ಟ್ ಗೃಹ ಪ್ರವೇಶದ ಬೆಳಗ್ಗೆನೇ ಇಟ್ಕೊಂಡಿರ್ತಾರಲ್ಲ, ಅದೆಲ್ಲ ಮುಗ್ದಿತ್ತು. ಸೀದಾ ಹೋಗಿ ನೋಡಿ ಮನೆಯೆಲ್ಲ ನೋಡಿಕೊಂಡು ಬಂದರು. ಇವ್ರಿಗೂ ಭಾಳ ಇಲ್ಲಿ ನಮ್ಮ ಶಾಪ್ ಹಾಕ್ದಾಗಿಂದನೂ ದೋಸ್ತಿ ಇವ್ರಿಗೆ ಅವ್ರಿಗೂ.
ಈ ಮನೆ ಮುಗಿಯೋಕೆ ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ಖರ್ಚಾಗೈತೆ ಅಂತ್ರಿ. ನಮ್ಮ ಮನೆ size same to same size ಇದು. ನಾವು ಪೂರ್ಣ ಬಿಚ್ಚಿ ಹಾಕ್ಸಿದ್ರೆ ಹಿಂಗೆ ಮನೆ ಆಕ್ಕೈತ್ರಿ. ಆದ್ರೆ ಅಷ್ಟು ದುಬಾರಿ ದುನಿಯಾ ಭಾಳ ಕಷ್ಟ ಐತಿ.
ಒಟ್ಟು ದುರ್ಗಾರದ ನಡಿಸಿ ಮತ್ತೆ ಇಲ್ಲಿ ಹಳೆ ಶೆಟ್ಟಿ ಬಂದ್ರೆ ನಡ್ಸಕ್ ಅವ್ರು.
ಹಾಗಾಗಿ ನಾವು ನಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಮಾಡ್ಕೊಂಡ್ವಿ. ಅದು ನಾವು ಮತ್ತೆ ಮನೆ ಮಗ ಮುಗಿಸೇ ನಾವು ಮತ್ತೆ ಎರಡರಿಂದ ಎರಡೂವರೆ ವರ್ಷ ಆಯ್ತು ನಮ್ಮ ಮನೆ ಆಗಿ.
ಎಲ್ಲ ಅಲ್ಲಿ ಅಪ್ಪ ಮಾವ ಅಲ್ಲಿ ಇನ್ನು ಬದುಕೋದು ದೊಡ್ಡದ.
ಈಗ ಇದು ಇನ್ನೂ ಎಷ್ಟು ಖರ್ಚಾಕೈತಿ ಅನ್ನೋ ಹಿಂಗೆ ಮಾಡೋಕೆ. ಹಾಗಾಗಿ ನಮ್ಮ ಯಜಮಾನ್ರು ನಮ್ಗೆ ಈ ಸದ್ಯಕ್ಕೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಳೋಣ ಅಂತೇಳಿ ಇಷ್ಟ ಮುಗಿಸ್ಕೊಂಡ್ರು. ಅಲ್ಲಿ ಸನ್ಮಾನ ಎಲ್ಲ ಮಾಡಿದ್ರು. ಅಂದ್ರೆ ಗೆಸ್ಟಿಗೆ ಕರೆದವ್ರಿಗೆ ಎಲ್ರಿಗೂ ಸನ್ಮಾನ ಮಾಡಿದ್ರಂತೆ ರೀ. ಅದ್ರೊಳಗೆ ಇವ್ರಿಗೆ ಒಬ್ರಿಗೆ ಅದೆಲ್ಲ ಮುಗಿಸ್ಕೊಂಡು ಊಟ ಎಲ್ಲ ಮಾಡಿಕೊಂಡು ಬಂದಾರೆ. ಊಟ ಎಲ್ಲ ಚಲೋ ಆಗಿತ್ತು, ಸೂಪರ್ ಮಾಡಿದರು ಅಂತ ಹೇಳಿದರು. ಇದು ನೋಡಿರಿ ಊಟದ್ದು ಕ್ಲಿಪ್ಪಿಂಗ್ ನೋಡಿ ನಂಗೆ ಭಾಳ ಖುಷಿ ಆಗೈತೆ. ಯಾಕಂದ್ರೆ ನಮ್ಮ ಮನೆ ಗೃಹ ಪ್ರವೇಶಕ್ಕೆ ನಾವು ಯಾರಿಗೆ ಯಾವ ಯಾರಿಗೆ ಹೇಳಿದ್ವಿ ಕೇಟ್ರಿಂಗ್ ಅನ್ನೋರಿಗೆ ಅವರೇ ಮಾಡಿರೋಂಥದ್ದು. ಇದು ಕೂಡ ಎಲ್ಲ ಸ್ವೀಟ್ ಮೆಮ್ರಿ ಎಲ್ಲ ನೆನಪಾಗ್ಬಿಡ್ತಂಗೆ ಎರಡು ವರ್ಷದಿಂದ ಎಲ್ಲ ಸೇಮ್ ಟು ಸೇಮ್ ಇವರೇ ಬಂದಿದ್ದರು ನಮ್ಮ ಫಂಕ್ಷನಿಗೂ. ಇಲ್ಲೇ ಹೇಳಿದ್ವಿ ನಾವು ಕೆ ಊಟದ್ದು ಎಲ್ಲ ವ್ಯವಸ್ಥೆನ ಸೂಪರಾಗಿರ್ತೈತಿ. ಒಂಥರ ಖುಷಿ ಆತು ರೀ ನೆನ್ಸ್ಕೊಂಡು. ಇವ್ರು ಬಂದು ಆ ವಿಡಿಯೋ ಎಲ್ಲ ತೋರಿಸ್ದಾಗ ಸೇಮ್ ಹಂಗೆ ಐತಲ್ರಿ ನಮ್ಮ ಮನೆ ಮನೆ ಓಪ್ನಿಂಗ್ ಮಾಡಿರೋ ಅಂತ ಎಲ್ಲ ಐತಿ, ಸೇಮ್ ಟು ಸೇಮ್ ಐತಲ್ಲ ಮೆನು ಇದೆಲ್ಲ ಅಂತಂದೆ. ಅವರೇ ಮಾಡಿರೋದು, ನಮ್ಮ ಮನೆಗೆ ಯಾರು ಕರ್ಸಿದ್ವಿ ಅವರೇ ಮಾಡಿರೋದು ಅಲ್ಲಿ ಕೂಡ ನಾ ಅಂತ ಹೇಳಿದರು. ಸೇಮ್ ಪಾಯಸ, ಎರಡು ಥರ ಪಲ್ಯ, ಚಟ್ನಿ, ಮೊಸರು, ಎರಡು ಚಟ್ನಿ, ರೊಟ್ಟಿ, ಚಪಾತಿ, ಅನ್ನ, ಸಾರು. ಈ ಸ್ವೀಟ್ ಈ ಸ್ವೀಟ್ ಅಂತೂ ಭಾಳ ಫೇವ್ರೇಟ್ ರೀ ನನಗೆ. ಮತ್ತು ಬಜ್ಜಿ ಬಜ್ಜಿ ಇದಿಷ್ಟು ಮೆನು ಆಗಿತ್ತು ರೀ. ಸೇಮ್ ನಮ್ಮದು ಊಟದ ನಮ್ಮ ಗೃಹ ಪ್ರವೇಶದಾಗ ಚಲೋ ಇರುತ್ತೆ ಟೇಸ್ಟ್. ಆಮೇಲೆ ಮನೆ ನೋಡ್ರಿ ಚಿಕ್ಕದಾಗಿ ಚೊಕ್ಕದಾಗಿ ಸೂಪರಾಗಿ ಐತಿ ಮನೆ. ಓಕೆ ಸ್ನೇಹಿತರೆ, ಈ ರೀತಿ ಇತ್ತು ಇವತ್ತಿನ ವ್ಲಾಗ್.